ಇವತ್ತು ಸನ್ಮಾನ್ಯ ನಮ್ಮ ಜನಪ್ರಿಯ ಸಂಸದರಾದಂಥ ಡಿ.ಕೆ. ಸುರೇಶಣ್ಣವರ ಪರವಾಗಿ ಮತಯಾಚನೆ ಮಾಡಲು ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರು ನಮ್ಮ ಪಂಚಾಯಿತಿಯ ಎಲ್ಲ ಗ್ರಾಮಗಳಿಗೂ ಬಂದಿದ್ದರು. ಅವ್ರನ್ನ ವಿಜೃಂಭಣೆಯಿಂದ ಅವ್ರನ್ನ ಬರಮಾಡಿಕೊಂಡು ಇವತ್ತು ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಮಹಿಳಾ ಘಟಕದ ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಗ್ರಾಮದ ಹಿರಿಯರಾದಂಥ ಸಿ.ಕೆ. ಚಿನ್ನಪ್ಪನವರು, ನಮ್ಮ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂಥ ನಮ್ಮ ಶ್ರೀರಾಮಣ್ಣನವರು ಮತ್ತು ಬಾಬುರವರು, ರಘುರವರು ಮತ್ತು ರವಿ, ಮಂಜುಳಾ ರವಿ ಅವರು, ಬೇಬಿ ರಘು ಅವರು, ಎಲ್ಲ ನಾಗರಿಕರು, ಎಲ್ಲ ಹಿರಿಯರು, ಗ್ರಾಮದ ಎಲ್ಲ ಮುಖಂಡರುಗಳು ಬಂದು ಇವತ್ತು ಅವ್ರನ್ನ ಬರಮಾಡಿಕೊಂಡು ಮನೆ ಮನೆಗೂ ಡಿ.ಕೆ. ಸುರೇಶ್ ಅಣ್ಣವರ ಪರವಾಗಿ ಮತಯಾಚನೆ ಮಾಡಿದ್ದೇವೆ. ಸುರೇಶ್ ಅಣ್ಣವರು 5 ವರ್ಷದಲ್ಲಿ ಮಾಡಿರೋಂಥ ಜನಪ್ರಿಯ ಕಾರ್ಯಕ್ರಮಕ್ಕೆ, ಜನಪ್ರಿಯ ಜನಪ್ರಿಯ ಕೆಲಸಗಳಿಗೆ ಅವರು ಈ ಬಾರಿ ಅತಿ ಹೆಚ್ಚಿನ ಮತಗಳಲ್ಲಿ ಗೆಲ್ಲೋದು ಯಾವುದೇ ಸಂಶಯ ಇಲ್ಲ. ಈಗ ಯಾಕೆ ಅಂತಂದರೆ ಕಳೆದ 10 ವರ್ಷಗಳಿಂದ ಡಿ.ಕೆ. ಸುರೇಶ್ ಅಣ್ಣನವರು ನಮ್ಮ ಆನೇಕಲ್ ತಾಲೂಕಿಗೆ ಕೊಟ್ಟಂಥ ಕೊಡುಗೆ ಅಪಾರವಾದ ಕೊಡುಗೆ. ಏನು ಇವತ್ತು ಕೆರೆಗಳಲ್ಲಿ ನೀರು ತುಂಬಿಸುವಂಥ ಕಾರ್ಯಕ್ರಮ ಮಾಡಿ ಪ್ರತಿ ಗ್ರಾಮದ ಬೋರ್ವೆಲ್ಗಳಂಥ ಬಿಸಿಲುಗಾಲದಲ್ಲಿ, ಬೇಸಿಗೆಯಲ್ಲಿ ಬೆಂಗಳೂರಲ್ಲಿ ಕುಡಿಯೋಕೆ ನೀರಿಗೆ ಹಾಹಾಕಾರ. ಆದರೆ ನಮ್ಮ ನಮ್ಮ ಪಂಚಾಯತಿಲಿ ಪ್ರತಿ ಹಳ್ಳಿಗೂ ಹೋಗಿ ಕೇಳಿ, ಎಲ್ಲ ಹಳ್ಳಿಗಳಲ್ಲಿ ಸಮೃದ್ಧಿಯಾಗಿ ನೀರಿನ ಸಂಪರ್ಕ, ಎಲ್ಲ ಮನೆಗಳಿಗೂ ನೀರಿನ ಸೌಕರ್ಯ ಕೊಡ್ತಾ ಇದ್ದೀವಿ. ಅದು ಸುರೇಶ್ ಅಣ್ಣನವರಿಗೆ ಸಲ್ಲಿಸ್ತಕ್ಕದ್ದು. ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣನವರು ಸುಮಾರು ವರ್ಷಗಳಿಂದ ಈ ರಸ್ತೆ ತುಂಬ ಹದಗೆಟ್ಟಿತ್ತು. ನಾನು ಹೋಗಿ ಕೇಳ್ಕೊಂಡ ತಕ್ಷಣ, ನಮ್ಮ ಚಿನ್ನಪ್ಪನವರು ಮತ್ತು ಶ್ರೀರಾಮಣ್ಣವರು ಹೋಗಿ ಕೇಳ್ಕೊಂಡ ತಕ್ಷಣ ಇಮಿಡಿಯೇಟಾಗಿ ಆ ರಸ್ತೆನ ಹಾಕ್ಕೊಟ್ರು. ಇವತ್ತು ಸಾರ್ವಜನಿಕರು, ಇದು ಮುಖ್ಯ ರಸ್ತೆ, ಇದು ಓಡಾಡೋದಕ್ಕೆ ತುಂಬ ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಸುರೇಶ್ ಅಣ್ಣನವರು ಏನು 5 ವರ್ಷದಲ್ಲಿ ಒಂದು ಯಾವುದೇ ಒಬ್ಬ ಸಣ್ಣ ಕಾರ್ಯಕರ್ತ ಫೋನ್ ಮಾಡಿದ್ರು ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡು, ಒಂದು ಪೊಲೀಸ್ ಸ್ಟೇಷನಲ್ಲಿ ಇರ್ಬೋದು, ಒಂದು ಯಾವುದೇ ಫ್ಯಾಮಿಲಿ ಡಿಸ್ಪ್ಯೂಟ್ ಆಗಿರ್ಬೋದು, ಯಾವುದೇ ವಿಚಾರಕ್ಕೂ ಬಂದು ಎಲ್ರಿಗೂ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರು ಮಾಡಿರುವಂಥ ಕೆಲಸಕ್ಕೋಸ್ಕರ ಇವತ್ತು ನಾವು ಅವ್ರಿಗೆ ಅವ್ರ ಬೆನ್ನಲ್ಲಿ ನಿಂತ್ಕೊಂಡು ನಾವು ಮನೆ ಮನೆಯಲ್ಲೂ ಪ್ರತಿಯೊಬ್ಬರಿಗೂ ಏನು ಇವತ್ತು ಕಾಂಗ್ರೆಸ್ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಐದು ಗ್ಯಾರಂಟಿಗಳನ್ನ, ಅದನ್ನು ಪ್ರತಿ ಮನೆಗೂ ತಲುಪಿಸಿ ಪ್ರತಿಯೊಬ್ಬರು ಸುರೇಶ್ ಅಣ್ಣನಿಗೆ ಮತ ಕೊಡೋ ರೀತಿಲಿ ಅವ್ರನ್ನ ಕೇಳಿಕೊಂಡು ಈ ಬಾರಿ ಅತಿ ಹೆಚ್ಚು ಮತಗಳಿಂದ ಡಿ.ಕೆ. ಸುರೇಶ್ ಅಣ್ಣನ ಗೆಲ್ಸ್ಕೊಡ್ತೀವಿ ಅಂತೇಳಿ ಈ ಮೂಲಕ ಎಲ್ರಿಗೂ ನಾನು ಸರ್ ಸಂದೇಶ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಕಾಂಗ್ರೆಸ್ ಪಾರ್ಟಿ.